ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಇನಿ ಮಧ್ಯಾಹ್ನಗ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಆ್ಯಕ್ಚುಲಿ ಇತ್ತೆ ದುಂಬುದಲಕ ಆ್ಯಕ್ಟಿವ್ ಆದಿಜ್ಜಿ, ಒಂಚೂರು ಪಂಡ ಬಾಡಿ ಸಪೋರ್ಟ್ ಮಂತೊಂದಿಜ್ಜಿ ಅಂಚ ಐನೆಟ್. ಆ್ಯಕ್ಚುಲಿ ಎಂಕ್ 7 ಮಂತ್ ಕಂಪ್ಲೀಟ್ ಆದ್ ಇತ್ತೆ ಎನ್ಮ ನಡತೊಂದುಂಡು. ಅಂಚ ಐನೆಟ್ ಚೂರು ಕೆಲವು ಸಿಂಪ್ಟಮ್ಸ್ ಮಾತ ಆವೊಂದುಂಡು. ದುಂಬುದಾತ್ ಬಾಡಿ ಸಪೋರ್ಟ್ ಮಂತೊಂದಿಜ್ಜಿ. ಅಂಚ ಐನೆಟ್ ವೀಡಿಯೋ ಮನ್ಪುನ ಅಂದುಲಜ್ಜಿ, ಪಂಡ ಉತ್ಸಾಹ ಪೂರ ಪೋತುಂಡು, ಒಂತೆ ಕಮ್ಮಿ ಆತುಂಡು ಅಂಚ ಐನೆಟ್. ಅಂಚ ಇನಿ ಪಂಡ ಬೊಕ ಡೈಲಿ ಇಲ್ಲಲೇ ಇಪ್ಪುನೆ, ಐನೆ ಇಂಚಿನೇನು ಪೆರ್ಪ ಪೆರ್ಪ ತೋಜಾವೊಂದಿಪ್ಪುನೆ ಅಂದ್ ಡೇ ರುಟೀನ್ ನಿಕ್ಲೊಟ್ಟಿಗೆ ಶೇರ್ ಮಂತುದೆ. ಅವೇ ಆವೊಂದಿಪ್ಪುನೆ, ಒಂತೆ ಕಮ್ಮಿ ಆಪುಂಡು ಅವುಲ ಇಟ್ಲ ಕೆಲವು ಮನ್ಪುನೆಜ್ಜಿ. ಅಂಚ ಇತ್ತೆ ಒಂಚೂರು ಬೇಲೆ ಮನ್ಪೆರೆ ಆವೊಂದಿಜ್ಜಿ ಎಂಕ್. ಎಂಚಿನ ಪಂಡ ಬಗ್ಗುನೆ ಪತ್ತುನೆ ಅಂದು ಒಂತು ಆವೊಂದಿಜ್ಜಿ, ಬಾಡಿ ಸಪೋರ್ಟ್ ಮಂತೊಂದಿಜ್ಜಿ ಅಂಚ ಐನೆಟ್. ಅಂಚ ಇತ್ತೆ ಒಂಜಿ ವ್ಲಾಗ್ ಸ್ಟಾರ್ಟ್ ಮನ್ಪುಗ ಪಂದ್ ಸ್ಟಾರ್ಟ್ ಮಂತೆ. ವಿಷಯ ಎಂಚಿನ ಪಂಡ, ಎಕಡು ಒಂಚೂರು ಗೋಡ್ರೇಜ್ ಫುಲ್ ಚೂರು ಸೆಟ್ ಮಂತೊಂದಿತ್ತೆ, ಪಂಡ ಫುಲ್ ಗಜಿಲಿ ಬಿಜಿಲಿ ಆದಿತ್ತದು. ಅಂಚ ಒಂಚೂರು ಸೆಟ್ ಮಂತೊಂದಿತ್ತೆ. ಅಪಗ ಎಂಕ್ ಎಂಕ್ಲ್ನ ಮದಿಮೆದ ಆಲ್ಬಮ್ ತೋಜಿಂಡು. ಅಂಚ ಎನ್ನ ಮದ್ಮೆದ ಅಪಗದ ಫೋಟೋಸ್ ಮಾತ ನಿಕ್ಲೊಟ್ಟಿಗೆ ಶೇರ್ ಮನ್ಪುಗ ಪಂದ್ ಈ ವಿಡಿಯೋ ಸ್ಟಾರ್ಟ್ ಮಂತೊಂದುಲ್ಲೆ. ಅಂಚ ನನ ವ್ಲಾಗ್ ಸ್ಟಾರ್ಟ್ ಮನ್ಪೆ. ಸುಮಾರು ಜನ ಎನ್ನ ವೀಡಿಯೋ ತೂದು ಎಂಕ್ ಸಪೋರ್ಟ್ ಮಂತೊಂದುಲ್ಲಾರು, ಅಕ್ಲೆ ಮಾತೆರೆಗ್ಲ thank you so much. ಇಂಚ ಎನ್ನ ವೀಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ ನಿಕ್ಲು ಪೊಸತ್ತಾದಿತ್ತಂಡ ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. ಅಂಚ ಸರಿ, ಇನ್ನಿತ ವ್ಲಾಗ್ನ ಯಾನಿತ್ತೆ ಸ್ಟಾರ್ಟ್ ಮನ್ಪೆ. ಅವೇ ಒಂಚೂರು ಪನ್ಲೆಕನೆ ಒಂಚೂರು ಕಾರು ಮತ್ತು ಬಾತದ ಪೊರ್ತುಂಡಿತ್ತೆ, ಒಂಚೂರು ನೀರು ಬತ್ಲೆಕ ಆತುಂಡು ಕಾರುಡು. ಅಂಚ ಜಾಸ್ತಿ ಪೊರ್ತು ನಡಪೆರೆ ಆವಡ್ ಅಂಚ ಪೋಯೆರೆ ಚೂರು ಕಷ್ಟ ಆಪುಂಡು. ಭಯಂಕರ ಟಯರ್ಡ್ ಫೀಲ್ ಭಯಂಕರ ಜಾಸ್ತಿ ಆತುಂಡು. ಅಂಚ ಅಂಚ ಐನೆಟ್ ಒಂಚೂರು ವ್ಲಾಗ್ ಕಮ್ಮಿ, ಸುಮಾರು ಗ್ಯಾಪ್ ಆವೊಂದುಂಡು. ವೀಡಿಯೋ ಪಾಡೆರೆ ಪಾಡೊಂದಿಜ್ಜಿ ಯಾನ್, ಸುಮಾರು ಗ್ಯಾಪ್ ಗ್ಯಾಪ್ ಆವೊಂದುಂಡು. ಅಂಚ ನಿಕ್ಲು ಈತ್ ಸಪೋರ್ಟ್ ಕೊರೊಂದಿಪ್ಪುನಗ ಯಾನ್ ಐನ್ ವೀಡಿಯೋ ಮನ್ಪುನೇನೆ ಉಂತಂಡ ಅವು ತಪ್ಪಾವು. ಎನ್ನ ಅಪ್ಡೇಟ್ಸ್ ಎಂಚಿನ ಮಾತ ಆವೊಂದುಂಡು ಐನ್ ಮಾತ ನಿಕ್ಲೊಟ್ಟಿಗೆ ಶೇರ್ ಮಂತೊನೊಡು. ದಾಯೆ ಪಂಡ ನಿಕ್ಲು ಎಂಕ್ ಎನ್ನ ವೀಡಿಯೋ ತೂದು ಈತ್ ಸಪೋರ್ಟ್ ಕೊರೊಂದುಲ್ಲಾರ, ಐಕ್ ಯಾನ್ ಎಂಕ್ ಆಪುನಾತ್ ರೀತಿಡನ್ಲ ಯಾನ್ ಋಣಿ ಆದಿಪ್ಪೊಡು. ಐಕ್ ಬೋಡಾದ್ ಎಂಕ್ ಎಂಚಿನ ಮಾಲ ಆಪುನೈನ್ ನಿಕ್ಲೊಟ್ಟಿಗೆ ಶೇರ್ ಮನ್ಪುಗ ಪಂದ್ ಅಂಚ ವೀಡಿಯೋ ಮನ್ಪುವೆ. ಎಂಕ್ ಆಯ್ನಾತ್ ಯಾನ್ ವೀಡಿಯೋ ಮನ್ಪುವೆ.
ಸರಿ, ಉಂದುವೇ ಎಂಕಲ್ನ ಮದ್ಮೆದ ಆಲ್ಬಮ್. ಆ್ಯಕ್ಚುಲಿ ಎಂಕಲ್ನ ಮದ್ಮೆದ ಆಲ್ಬಮ್ ಸಪ್ರೇಟ್ ಮಂತಿಜ್ಜಿ. ಎಂಕಲ್ನ ಎನ್ನ ಎಂಕಲ್ನ ಸೈಡ್ಲ ಹಸ್ಬೆಂಡ್ನ ಸೈಡ್ಲ ಒಂಜೇ ಆಲ್ಬಮ್ ಮಂತದ. ಅಂಚ ಮಾತಲ ಇಂದೆಟ್ಟೆ ಉಂಡು. ಪಂಡ ಎಂಕಲ್ನ ಸೈಡ್ದಲ್ಲ, ಎನ್ನ ಹಸ್ಬೆಂಡ್ನ ಸೈಡ್ದಲ್ಲ. ಓಪನ್ ಮನ್ಪುಗೈತೆ. ಉಲ್ಟಾ ಉಂಡು. ಮತ್ತೆ ಆ್ಯಕ್ಚುಲಿ ರಡ್ಡ್ ಉಂಡು. ಒಂಜಿ ಮೆಹಂದಿದ, ಫುಲ್ ಮೆಹಂದಿ ಉಲ್ಲೇನೆ, ಬೊಕ ಫುಲ್ ಬೊಕೊಂಜಿ ನೆತ್ತ ಮದ್ಮೆದ. ಎಂಕ್ಲ ಆಲ್ಬಮ್ ಮಾತ ಸೂಪರ್ ಆತದ ಬೇರೆ. ಉಂದು ಆ್ಯಕ್ಚುಲಿ ಎನ್ನ ಹಸ್ಬೆಂಡ್ನ ಫ್ರೆಂಡ್ ಆರ್. ಪಂಡ ಮುಲ್ಪ ಉಲ್ಲೈನತ್ ಮಂಡ್ಯಡ್ ಅಕ್ಲು ವರ್ಕ್ ಮನ್ಪುನೆ. ಫ್ರೆಂಡ್ ಆಯಿನೇರ್ದಾದ್ ಅಕ್ಲು ಅಲ್ಪರ್ದ್ ಬತ್ತುದು ಎಂಕ್ಲೆಗ್ ಎಂಕ್ಲ ಮದ್ಮೆದವಡ್ ಎಂಕ್ಲ್ನ ಪ್ರೀ ವೆಡ್ಡಿಂಗ್ ಶೂಟ್ಲ ಅಕ್ಲೇ ಮಂತುದ್ನೆ. ಅಂಚ ಆಲ್ಬಮ್ ಫುಲ್ಲು ಎಡ್ಡೆ ಶೋಕ್ ಆತ್. ಸ್ಟಾರ್ಟಿಂಗ್ ಡೇ ಉಂದು ಉಂದು ಎನ್ನ ಮೆಹಂದಿ ಲುಕ್. ಮೆಹಂದಿ ಲುಕ್ ಎನ್ನಂದು ಅದಿತ್ತುಂಡು ಸಿಂಪಲ್ ಅದು. ಉಂದು ಎಂಕ್ಲ ಇಲ್ಲಲ್. ಉಂದು ಎನ್ನ ಅಜ್ಜಿ, ಪಂಡ ಎನ್ನ ಪೊಪ್ಪನ ಅಮ್ಮಂದು. ಇಂದು ಎಂಕ್ಲು ಫುಲ್ ಎಲ್ಲೋ ಎಲ್ಲೋ, ಮಾತೆರ್ಲ ಎಲ್ಲೋ. ಎನ್ನ ಸಾರಿಲ ಎಲ್ಲೋನೆ ಮೆಹಂದಿದಪಗ. ಎನ್ನ ಲುಕ್. ಪೂರ ಎಂಕ್ಲ ಫ್ಯಾಮಿಲಿ. ಉಂದು ಯಾನ್ ಇಂದೆಕ್ ದುಂಬುದ ವೀಡಿಯೋಡ್ ಪಂದಿತ್ತೆ, ಎನ್ನ ಮೆಗ್ಗೆನಕ್ಲು. ಉಂದು ಮೆಗ್ಗಿ, ಉಂದು ರಡ್ಡ್ ಮೆಗ್ಗೆನಕ್ಲು, ಮೆಗ್ದಿ, ಚಿಕ್ಕಪ್ಪಲ, ಉಂದು ಚಿಕ್ಕಮ್ಮಲ. ಅಂಚ ಉಂದು ಅಮ್ಮ. ಉಂದು ಎಂಕಲ್ನ ಫ್ಯಾಮಿಲಿ. ಪಂಡ ಅಮ್ಮ, ಅಕ್ಕ ಬೊಕ ಅಣ್ಣೆ. ಇಂದು ಮಾತ ಊರ್ದಕ್ಲು.
ಈ ಬಾಲೆದ ಗುರ್ತ ಉಂಡ ನಿಕ್ಲೆಗ್? ಇಂದು ಅಕ್ಕನ ಬಾಲೆ ಎಂಡ ಎನ್ನ ಆರಾಧ್ಯ ಅಂದ್ ಪನೊಂದಿಪ್ಪುವೆ. ಇತ್ತೆ ಮಲ್ಲೆ ಆತಲ್, ಅಪಗ ಆಲ್ 6 ತಿಂಗೊಲ್ದ ಬಾಲೆ. ಇಂಚ ಆಲ್. ಉಂದು ಎನ್ನ ಮಾಮಿನ ಮಗಲ್ನ ಬಾಲೆ. ಇಂಚ ಎಂಕಲ್ನ ನೈಟ್ ಡ್ಯಾನ್ಸ್ ಮಾತ ಇತ್ತುಂಡು, ಐನ ಮಾತ ಫೋಟೋಸ್ ಉಂದು. ಉಂದು ಎನ್ನ ಫ್ಯಾಮಿಲಿ. ಉಂದು ಯಾನ್ ಮೆಗ್ಗೆನಕಲ್ನೊಟ್ಟುಗು. ಇಂಚ ಇದು ಎಂಕ ಮೆಹಂದಿ. ಮೇರೇನು ನಿಕ್ಲೆ ಮುರೆಲ್ಲ ತೂತರತೆ ಯಾನ್ ಪಂದಿತ್ತೆ. ಎನ್ನ ಮದ್ಮೆದ ಟೈಮ್ ಇಡ್ಲ ಎನ್ನ ಮೇಕಪ್ಗೆ ಮೇರೆ ಇತ್ತೀನಿ. ಆರ್ ಮೆಹಂದಿ ದೀವೊಂದುಲ್ಲೆರ್. ಇಂಚ ಉಂದು ನೈಟ್ ಮೆಹಂದಿಗ್ ಈ ಡ್ರೆಸ್ ಪಾಡ್ದಿತ್ತೆ. ಎಂಕ್ ಆ್ಯಕ್ಚುಲಿ ಗೊತ್ತಿಜ್ಜಾಂಡ್ ಫೋಟೋ ಐರ್ದ್ ಬೊಕ್ಕ ದೆಪ್ಪೆರೆ ಉಂಡು ಪಂದ್. ಎಂಕ್ ಐರ್ದ್ ಬೊಕ್ಕ ಗೊತ್ತಾಯಿನ. ಅಂಚ ಐನೆಟ್ ಈ ಡ್ರೆಸ್ ಉಲ್ಲೆ. ಇಂಚ ಪೂರ ಫ್ಯಾಮಿಲಿ. ಮೆಗ್ಗೆನಕ್ಲು ಬೇ ಮಾಮನ ಮಗೆ ಮೆಗ್ಗೆ. ಇಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ದಿಬ್ಬನ ಪಿದಡ್ನಗ ಎನ್ನ ಈ ಸ್ಯಾರಿ. ಮೂಲು ಎಂಕ್ಲೆಗ್ ಬೊಲ್ಪು ಕ್ರಮ ಆವೊಂದುಂಡು, ಬೊಲ್ಪುದ ಕ್ರಮ. ಕಾರುಂಗಿಲ ಪಾಡ್ನೆ. ಉಂದೆನ್ನ ಮಾಮುನ ಮಲ್ಲ ಮಗಲಂಬೇರು ಆರ್ ಎಂಕ್ ಕಾರುಂಗಿಲ ಪಾಡೊಂದುಲ್ಲೆರ್. ಇತ್ತೆ ಪಿದಾಡ್ನೆ ದಿಬ್ಬನ. ಉಂದು ಯಾನ್ ಪೋಯಿನ ಕಾರ್ ಡೆಕೋರೇಷನ್ ಮಾತ ಆತುಂಡು. ಉಂದು ಎನ್ನ ಹಸ್ಬೆಂಡ್ ಇಲ್ಲಲ್ ಇತ್ತೆ. ಈತ್ ಪೊರ್ತು ಎನ್ನ ಮೆಹಂದಿ ದಾಯಿನೆ, ಇತ್ತೆ ಹಸ್ಬೆಂಡ್ ಇಲ್ಲದ. ಲೇ ಎನ್ನ ಕಂಡನಿ. ಮೆಕ್ಲ ಇಲ್ಲ್ ಭಯಂಕರ ಶೋಕ್ ಆದಿತ್ತುಂಡು. ನೆನ್ ನೆಟ್ ಆಲ್ಬಮ್ ತೂಪುನೆಟ್ಲ ವೀಡಿಯೋ ತೂವೊಡು, ಬಾರಿ ಶೋಕ್ ಆದಿತ್ತುಂಡು ಇಲ್ಲ್. ಇಂದು ಎನ್ನ ಹಸ್ಬೆಂಡ್ಲ, ಉಂದು ಮಾಮಿಲ. ಮೆಕ್ಲ ಅಲ್ಪ ನೈಟ್ ಮೆಹಂದಿದ ಪಗಂದು ಇತ್ತುಂಡು, ಸತ್ಯನಾರಾಯಣ ಪೂಜೆ ಇತ್ತುಂಡು. ಅಂಚ ಐನವು ಫೋಟೋಸ್ ಅವೇ ಉಂಡು ಹೆಚ್ಚಲ. ಐನ ಐನು ಮಾತ ತೋಜಾವೊಂಜಿ, ಸ್ಕಿಪ್ ಮನ್ಪುವೆ. ಇಂದು ಇತ್ತೆ ಮೆಹಂದಿ ತೊಲೆ ಇಂಚ ಸೆಟ್ ಮಂತಿತ್ತೆರ್. ಮೂಲು ಭಯಂಕರ ಗ್ರ್ಯಾಂಡ್ ಆದಿತ್ತುಂಡು, ಬಾರಿ ಶೋಕ್ ಆದಿತ್ತುಂಡು ಡೆಕೋರೇಷನ್ ಮಾತ. ಉಂದು ಮೆಹಂದಿಗೆ ಸೆಟ್ ಮಂತಿನ.
ಉಂದು ಏರಂದು ಗುರ್ತೈಕ ನಕ್ಲೆಗ್. ಇಂದು ಫುಲ್ಲು ಎನ್ನ ಹಸ್ಬೆಂಡ್ನ ಫ್ಯಾಮಿಲಿ. ಉಂದು ನೆಕ್ಸ್ಟ್ ಡೇ ಮದಿಮೆದ ಪಗದ ಫೋಟೋ ಮಾತ. ಮದ್ಮೆದ ಪಗ ಎನ್ನ ಹಸ್ಬೆಂಡಿಗೆ ಮೆಹಂದಿ ಸ್ವಪ್ನ ದೀತಲ್. ಸ್ವಪ್ನ ಇದು ಇಂದು ಬೊಕೊಂಜಿ ಪಂಡ ಎಂಕ್ ಚಿಕ್ಕಮ್ಮ ಪೇರು, ಎನ್ನ ಹಸ್ಬೆಂಡಿಗೆ ಮಾಮಿ, ಮಾಮಿನ ಮಗಲ್ ಬಲ್. ಅಕ್ಲ ಜನನೆ ಮೆಹಂದಿ ದೀತನೆ. ಉಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮೆಕ್ಲೆ ಇಲ್ಲಲ್ ಕ್ರಮ ಆವೊಂದುಲ್ಲೈನ ಬೊಲ್ಪುದ. ಇಂದು ಮೇರ್ನ ಅಕ್ಕನ ಕಂಡನಿ ಪಂಡ ಬಾವೆ ಮೇರ್. ನೆಕ್ಸ್ಟ್ ಡೇ ಪಿದಾಡ್ನ ಪಂಡ ದಿಬ್ಬನ ಪಿದಾಡ್ನ. ಇಂದು ಈತೆ ಉಂದೊಂಜೆಟ್ ಇಂದು ಈತೆ ಉಲ್ಲೈನೆ. ನಾನು ನೆಕ್ಸ್ಟ್ ದೇಂದುಕ. ಇಂದು ಎಂಕಲ್ನ ಮದ್ಮೆಯಿನ ಡೇಟ್. ಇಂದು ಇತ್ತೆ ನವೆಂಬರ್, ನೆಕ್ಸ್ಟ್ ಮಂತ್ ಬತ್ತನೇಂಡ ಎಂಕಲ್ನ ಮೂಜನೇ ವರ್ಷದ ಆ್ಯನಿವರ್ಸರಿ. ಇಂದು ತುಕ ಅಪ್ಪ ಇದು ನೆಟ್ ಕ್ಲಾರಿಟಿ ಹೆಚ್ಚಿ ಒಂಚೂರು ಶೈನಿಂಗ್ ಶೈನಿಂಗ್ ಜಾಸ್ತಿ ಉಂಡು ಅಂಚ ನೆಟ್. ಇಂದು ಎಂಕಲ್ನ ಮದಿಮೆಯಿನ ಹಾಲ್. ಹಾಲ್ದ ಎದುರು ಇಂದು ಹಾಲ್ದ ಉಲ್ಲ ಇತ್ತನೆ ಡೆಕೋರೇಷನ್. ಹಾಲ್ದ ಉಲಾಯಿ. ಇದು ಎಂಕಲ್ನ ದಿಬ್ಬನ ಬತ್ತದ ಹಾಲ್ದು ದೆತ್ತನೆ. ಒಂದು ಫೋಟೋ ಎಂಕ್ ನಿಜವಾದ್ಲ ಇಷ್ಟನೇ ಇಜ್ಜಿ, ಇತ್ತೆಲ ಇಷ್ಟ ಇಜ್ಜಿ ಎಂಕ್. ಉಂದು ದಾಯ್ತವ ಅಜ್ಜಿನಕ್ಲೆ ಜತ್ತನ ಫೋಟೋ ದೆತ್ತಲೆಕ ಆತುಂಡು. ಎಂಕ್ ಗೊತ್ತಿಜ್ಜಾಂಡ್ ಆರ್ ಫೋಟೋ ದೆತ್ತೊಂದು ಉಲ್ಲೆರ್. ಐನೆ ಪಾಡ್ದೆಲ್ಲ ಅವು ಸರಿ ಇಜ್ಜಿ ಫೋಟೋನೆ, ಒಂಥರ ಉಂಡು. ಅಂಚ ಐತೆ ಎಂಕಲ್ನ ದಿಬ್ಬನ ಬತ್ತದ ಐತೆ ಮುಂದು ಉಳ್ಳೆ.
ಮೇರ್ ಎನ್ನ ಅಕ್ಕ. ಅಕ್ಕ ಪಂಡ ಎನ್ನ ದೊಡ್ಡಮ್ಮನ ಮಗಲಂಡ ಅಮ್ಮನ ಅಕ್ಕನ ಮಗಲು. ಉಂದು ಮಾಮನ ಮಗಲ್ನಕ್ಲು ರಡ್ಡ್ ಜನಲ. ಉಂದು ಎನ್ನ ಹಸ್ಬೆಂಡ್ನ ಸೈಡ್ ದಕ್ಲು. ಮೂಲು ಎಂಕ್ಲೆನ್ ಎಂಕ್ಲೆಗ್ ಮದ್ಮೆದಪಗ ಕ್ರಮ ಉಂಡು, ಎದುರು ಇಕ್ಕೊಂಡೆ ಪಂದ್ ಪಂಡ ಎಂಕ್ಲೆನ್ ಅಕ್ಲು ಸ್ವಾಗತ ಅನ್ಪೆರೆ <laughs> ಉಂಡು. ಅಂಚ ಅವು ಕರ ಕ್ರಮ ಅವು ಉಂಡು. ಅಂಚ ಉಂದು ಮಾತ ಅವ್ವೆ. ಅಂಚ ಐಡ್ದ್ ಬೊಕ್ಕ ಉಂದು ಎನ್ನ ಅತ್ತಿಗೆ ಪಂಡ ಎನ್ನ ಹಸ್ಬೆಂಡ್ನ ಅಕ್ಕ. ಆರ್ ಎನನ್ ಆರತಿ ಮಂತುದು ಉಲಾಯಿ ಲೆತ್ತೊಂದು ಪೋವೊಂದುಲ್ಲೆರ್. ಉಂದು ಆಕ್ಚುಲಿ ಉಂದು ಹಾಲ್ ದೊಲಯಿ ಪೋಪುನೆಕ್ ದುಂಬೆ ದೆತ್ತಿನ ಫೋಟೋ ಇಂದು. ಉಂದೆನ್ ಮಾತ್ರ ಮೂಲು ಪಾಡ್ದೆರ್. ಅಂಚ ಮೂಲು ದಾರೆ ಸೀರೆ ಕೊರ್ಪುನ ಒಂದುಂಡು. ಉಂದು ಎನ್ನ ಮಾಮು, ಉಂದು ಆರ್ನ ಮಾಮು. ಅಂಚ ಮೂಲು ಇತ್ತೆ ದಾರೆ ಸೀರೆ ಕೊರೊಂದುಲ್ಲೆರ್. ಮೂಲು ಎನ್ನ ಹಸ್ಬೆಂಡ್ ರೆಡಿ ಆವೊಂದುಲ್ಲೆರ್. ಮುಲ್ಪ ಭಟ್ರೆನಕ್ಲು ಪೂರ ರೆಡಿ ಮಲ್ತೊಂದುಲ್ಲೆರ್. ಅಂಚ ಎಂಕಲ್ನ ಮದ್ಮೆದ ಲುಕ್ ಇಂದು. ಉಂತುಲೆ ಎನ್ನ ಕಂಡನಿ. ಇಂದು ಉಂದೆಟ್ ಎಡ್ಡೆ ಮಕ್ಕರ್ ಇತ್ತುಂಡು ಪಂಡ ಆರ್ ಹೈಟ್ ಎಂಕ್ ಎಕ್ಕುಂಡ ಇಜ್ಜ ಪಂಡುದು ಪಂಡ ಐಕ್ ದುಂಬೆ ಆರ್ ಎನ್ನಡ ಚಾಲೆಂಜ್ ಪಾಡ್ದಿತ್ತೆರ್, ಯಾನ್ ತೂಪೆ ಈ ಎಂಚ ಎಂಕ್ ಮಾಲೆ ಪಾಡುವ ಅಂಡುದು ತೂಪೆ ಅಂದ್ ಆರ್ ಎನ್ನ ಚಾಲೆಂಜ್ ಮಂತಿತ್ತೆರ್. ಅಂದು ಈ ಎಂಕ್ ನಿಕ್ಕ್ ಎಕ್ಕುಂಡ ಇಜ್ಜ ತೂಪೆ ಅಂದ್. ಅಂಚ ಆಂಡ ಎಂಕ್ ಮಲ್ಲ ಒಂಚೂರು ಎಕ್ಕಲ್ದೆ ಆತೆ, ತೊಂದರೆ ಇಜ್ಜಿ. ಅಂಚ ಅದು ಆ ಮೂಮೆಂಟ್ ಭಯಂಕರ ತೆಲಿಕೆ ಬರೊಂದಿತ್ತುಂಡು ಉಲ್ಲ. ಎಂಕಲ್ನ ಮದ್ಮೆದಪಗಲ ಪೆಟ್ಟು ಮುಗಿತಿಜ್ಜಿ ಅಂಚ ಅವ್ಲ ಪೆಟ್ಟು ಅಂತದಲ್ಲ ದಾಯ್ತೋ ಪಂಡೇರ್ ಆದಿಪ್ಪೊಡಾರ್ ಎಂಕ್ ಸರಿ ನೆನಪಿಜ್ಜ ಇತ್ತೆ. ದಾಯ್ತೋ ಪಂಡೇರ್ ಐಕ್ ಎಂದಾಯ್ತೊಂದು ಅಂತಂದುಲ್ಲೆ. ಅಂಚ ಮೂಲು ದಾರೆ ಮೈಪುನ ಕ್ರಮ ಆವೊಂದುಂಡು. ಉಂದು ಎನ್ನ ಮಾಮು. ಉಂದು ಪೂರ ಎಂಕಲ್ನ ಫೋಟೋಸ್. ಮೂಲು ಮೋಸ್ಟ್ ಇಂಪಾರ್ಟೆಂಟ್ ಮೂಮೆಂಟ್ ತಾಲಿ ಕಟ್ಟುನ. ಮೂಲು ಚೂರು ಎಮೋಷ್ನಲ್ ಆದಿತ್ತೆ, ಒಂಚೂರು ಮೋನೆ ಉಂದು ಆತುಂಡು, ಸ್ಮೈಲ್ ಕಮ್ಮಿ ಆತುಂಡು. ಅಂಚ ಮೂಲಿತೆ ಸಪ್ತಪದಿ ಆವೊಂದುಂಡು. ಐಡ್ದ್ ಬೊಕ್ಕ ಎಂಕ್ಲು ಹೋಮ ಕುಲ್ದಿತ್ತ ಪೂಜೆಗ್. ಉಂದು ಪೂರ ಐನಂದು. ಇದು ಫುಲ್ ಅವ್ವೆ.
ಬೊಕ ಮೂಲು ಉಂದು ಅಣ್ಣೆ ಎನ್ನನ್ನೆ ಪೊರಿ ಪಾಡ್ನ ಕ್ರಮ ಉಂಡು, ಅವು ಆವೊಂದುಂಡು ಮೂಲು. ಅಂಚ. ಮೂಲಿತೆ ದೇಸೆಗ್ ಉಂತೆರೆ ಅಂಚ ಎನ್ನ ಹಸ್ಬೆಂಡ್ ಡ್ರೆಸ್ ಚೇಂಜ್ ಆತುಂಡು, ಎಂಕ್ ಅವೇ ಡ್ರೆಸ್, ಹಸ್ಬೆಂಡ್ ಡ್ರೆಸ್ ಚೇಂಜ್ ಅಂತದ ಇರುತ್ತೆ. ಅಂಚ ನೆಕ್ಸ್ಟ್ ಫುಲ್ ದೇಸೆ ಮಾತ ಫ್ಯಾಮಿಲಿ ಐನ್ ಮಾತ ಯಾನ್ ಅಂದು ಪಾಡುಜಿ ಇಂಟ್. ಉಂದು ಎನ್ನ ಚಿಕ್ಕಮ್ಮನ ಫ್ಯಾಮಿಲಿ. ಉಂದೆನ್ ತೂನಗ ಯಾಪಲ ಒಂಜಿ ಬೇಜಾರ್ ಎಂಕ್, ದಾಯೆ ಪಂಡ ಚಿಕ್ಕಮ್ಮ ಇಜ್ಜೆರ್ ಇತ್ತೆ. ಅಂಚ ನೆನ್ ತೂನಗ ತೂನಗ ಎಂಕ್ ಅವ್ವೇ ನೆನಪಾಪುಂಡು. ಒಂಜಿ ವಿಷಯಡ್ ಇತ್ತೆಲ ಬೇಜಾರ್ ಉಂಡು ಎಂಕ್. ಅಂಚ ಚಿಕ್ಕಮ್ಮ ಇಜ್ಜೆರ್. ಅಂಚ ಮೂಲೆ ನಮ್ಮ ಕುಲ್ದೆರ್ ಸೈಡ್. ಉಂದು ಎಂಕಲ್ನ ಫ್ಯಾಮಿಲಿ. ಉಂದೆಟ್ ಅಕ್ಕ ಮಿಸ್ಸಿಂಗ್, ಆಲ್ ಇಜ್ಜಾಂಡ್ ಈ ಪೊರ್ತುಗು ಫೋಟೋ ದೆಪ್ಪುನ ಪೊರ್ತುಗು ದೂರ ಪೋದಿತ್ತಲ್ ಗೊತ್ತುಜ್ಜಿ, ಅಂಚ ಆಲ್ ಒರ್ತಿ ಮಿಸ್ಸಿಂಗ್ ಉಂದೆಟ್. ಈ ಫೋಟೋ ತೂನಗ ಇತ್ತೆಲ ಎಂಕ್ ತೆಲಿಕೆ ಬರ್ಪುಂಡು, ದಾಯ್ತ ದಾಯ್ತ ಫೋಟೋ ಉಂದು ಪಂಡ ಅಪಗ ಸರ್ಕಸ್ ಅಂತನೆ ನೆನಪುನಗ ಇತ್ತೆ ತೆಲಿಕೆ ಬರ್ಪುಂಡು. ಏತ್ ಪೊರ್ತು ಒಂಜಿ ಫೋಟೋ ದೆಪ್ಪೆರೆ ಯಾನ್ ಫುಲ್ ಜಾರೊಂದಿತ್ತೆ, ಅರೆಗೆ ನಾನು ಪತ್ತೆರೆ ಆವೊಂದಿಜ್ಜಾಂಡ್. ಅಂಚ ಅಂಚ ಕಂಪೇರ್ ಮಂತುಂಡ ಅಪಗ ಒಂಚೂರು ವೆಯ್ಟ್ ಕಮ್ಮಿ ಇತ್ತು, ಇತ್ತೆ ಒಂಚೂರು ಜಾಸ್ತಿ ಆತು, ಇತ್ತೆ ಒಂಚೂರು ಜಾಸ್ತಿ ಬಂಗ ಅವು. ಉಂದು ಸ್ವಪ್ನನಕ್ಲೆನ ಫ್ಯಾಮಿಲಿ. ಸ್ವಪ್ನ ಸ್ವಪ್ನ ನಮ್ಮ ಪಪ್ಪ ಬೊಕ ಮೆಗ್ಗಿ. ಎಂಕ್ಲ ಮದ್ಮೆಗ್ ಕೇಕ್ ಲ ಕೊಂಡ್ರಪಾದಿತ್ತೆರ್, ಅಂಚ ಕೇಕ್ ಕಟ್ಟಿಂಗ್ ಆವೊಂದುಂಡು ಮೂಲು. ಮೂಲು ಕೇಕ್ ತಿನ್ಪವುನಂದೆಟ್ ಎನ್ನ ಮೋನೆಗ್ ಇಡೀ ಪತ್ತ ದೀತೆರ್ ಮುಲ್ಪ, ಐಕ್ ಪೊರ್ಲು ಯಾನ್ಲ ಪತ್ತಾಯೆ. ಇಂದು ವನಸುದಲ್ಪದ ಎಂಕ್ಲೆಗ್ ಮೂಲು ಆರತಿ ಮಂತೊಂದುಲ್ಲೆರ್. ಇಂದು ಪೆರ್ಪ ಮದ್ಮೆದಂದು ಪೂರ ಆಯಿನೆರ್ದ್ ಬೊಕ ಪಿದಯಿ ಬತ್ತುದು ಒಂಚೂರು ಕ್ರಮ ಇತ್ತುಂಡು, ಅವು ಐನ ಫೋಟೋಸ್ ಇಂದು ಮಾತ. ಉಂದು ವನಸುದಲ್ಪ ವನಸುದಲ್ಪ ನುಪ್ಪು ಬಲಸುನ ಒಂಜಿ ಕ್ರಮ ಉಂಡು, ಐಕ್ ಎಂಕಾರ್ ಗಿಫ್ಟ್ ಕೊರ್ರೆ ಉಂಡು, ಅಂಚ ಐನ ಆವೊಂದುಂಡು ಮುಲ್ಪ.
ಬಾಯ್ ಕೊರ್ಪಣೆ. ಮೂಲು ಎನ್ನ ಮೆಗ್ಗೆನಕ್ಲು, ಅಣ್ಣೆ, ಉಂದು ರಡ್ಡ್ ಮಾಮನ ಜೋಕುಲು, ನಿಕ್ಲ್ ರಡ್ಡ್ ಜನ ನಿಕ್ಲ ಮಾತ ಫೋಟೋಸ್ ಎಡ್ಡೆ ಆತುಂಡ. ಇಂದು ಒಂಜಿ ಸ್ವಪ್ನ ಉಲ್ಲಾಲ್ ನೆಟ್ಲ ಆಂಡ್. ಇಂದು ಈತ್, ಇಂದು ಇತ್ತೆ ಫೋಟೋಸ್. ಇಂದು ಈತ್ ಎಂಕಲ್ನ ಮದ್ಮೆದ ಆಲ್ಬಮ್. ನಿಕ್ಲೆಗ್ ಇಷ್ಟ ಆದಿಪ್ಪುಂದು ನೆನೆಪುವೆ ಯಾನ್. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thanks for watching. ಏರ್ ಮಾತೆ ನಮ್ಮ ವೀಡಿಯೋ ತೂದು ಎಂಕ್ ಸಪೋರ್ಟ್ ಮಂತೊಂದುಲ್ಲಾರ ಅಕ್ಲೆಗ್ ಮಾತೆರೆಗ್ಲ thank you so much. Actually ಇತ್ತೆ ಈ ವೀಡಿಯೋ ಮನ್ಪೆರ್ಲ ಸುಮಾರು ಸರ್ಕಸ್ ಅಂತೆ. ಎಂಕ್ ಕುಲ್ಲು ನಲ್ಪನೆ ಕುಲ್ಲಿಯರ್ಲ ಒಂಚೂರು ಬಂಗಾನೆ ಆಪುಂಡು, ಕಾರ್ ಮಡ್ತದ ಪೂರ ಕುಲ್ಯರ ಆಪುಜಿ. ಅಂಚ ಐಕೆಲ ಸುಮಾರು ಪೊರ್ತಾಂಡ್. ಏಕಡೆ ಮಧ್ಯಾಹ್ನ ಸ್ಟಾರ್ಟ್ ಅಂತೆ, ಇತ್ತೆ ಬಯ್ಯ ಆಂಡ್. ಯಾನ್ ವೀಡಿಯೋ ಶೂಟ್ ಮನ್ಪೆರೆ ಅಂದ್ ಕುಲ್ಲುದೆ ಆಪುಜಿ, ಕುಲ್ಯರ ಆಪುಜಿ. ಪಂಡ ಬಾಡಿ ಸಪೋರ್ಟ್ ಮಂತೊಂದಿಜ್ಜಿ. ಅಂಚ ಐನೆಟ್ ಚೂರು ರೆಸ್ಟ್ ರೆಸ್ಟ್ ಮಂತ್ ಮಂತ್ ಮಂತುದು ವೀಡಿಯೋ ಮಂತೆ. ಅಂಚ ನಿಕ್ಲೆಗ್ ಇಷ್ಟ ಆದಿಪ್ಪು ನೆನೆಪುವೆ ಯಾನ್. ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚ ಸರಿ, ನಾನು ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. Thanks for watching.